오늘 여러분과 더불어서 원수가 한 일과 그 결말이라는 주제를 가지고 하나님 말씀 살펴보도록 하겠습니다.
ಇಂದು ವೈರಿ ಏನು ಮಾಡಿದ್ದಾನೆ ಮತ್ತು ಅದರ ಪರಿಣಾಮಗಳು ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
마태복음 13장 24절의 말씀 함께 보겠습니다.
ಮತ್ತಾಯನು ಪುಸ್ತಕ ಅಧ್ಯಾಯ 13 ವಚನ 24 ತೆಗೆಯೋಣ.
마태복음 13장 24절입니다.
ಮತ್ತಾಯನು ಅಧ್ಯಾಯ 13 ವಚನ 24. ಆತನು ಮತ್ತೊಂದು ಸಾಮ್ಯವನ್ನು ಅವರಿಗೆ ಹೇಳಿದನು, ಅದೇನೆಂದರೆ, ಪರಲೋಕರಾಜ್ಯವು ಒಳ್ಳೆಯ ಬೀಜವನ್ನು ತನ್ನ ಹೊಲದಲ್ಲಿ ಬಿತ್ತಿದ್ದ ಒಬ್ಬ ಮನುಷ್ಯನಿಗೆ ಹೋಲಿಕೆಯಾಗಿದೆ.
예수께서 그들한테 또 비유를 베풀어 가라사대 천국은 좋은 씨를 제 밭에 뿌린 사람과 같으니 사람들이 잘 때 그 원수가 와서 곡식 가운데 가라지를 덧뿌리고 갔더니 삭이 나고 결실할 때 가라지도 보이거니와 집주인의 종들이 와서 말하되 주여, 밭에 좋은 씨를 심지 아니하였나이까?
ಆದರೆ ಜನರು ನಿದ್ರೆ ಮಾಡುವ ಕಾಲದಲ್ಲಿ ಅವನ ವೈರಿಯೂ ಬಂದು ಗೋಧಿಯ ನಡುವೆ ಹಣಜಿ ಬಿತ್ತಿ ಹೋದನು. ಗೋಧಿಯು ಬೆಳೆದು ಫಲಕ್ಕೆ ಬಂದಾಗ ಹಣಜಿ ಸಹ ಕಾಣಬಂತು. ಆಗ ಯಜಮಾನನ ಆಳುಗಳು ಅವನ ಬಳಿಗೆ ಬಂದು, ಅಯ್ಯ, ನೀನು ನಿನ್ನ ಹೊಲದಲ್ಲಿ ಒಳ್ಳೆಯ ಬೀಜ ಬಿತ್ತಿದೆಯಲ್ಲ, ಹಣಜಿ ಎಲ್ಲಿಂದ ಬಂತು ಎಂದು ಕೇಳಲು ಅವನು, ಇದು ಯಾರು ಮಾಡಿದರು?
그러면 가라지가 어디서 생겼나이까?
ಅವನು, ಇದು ಒಬ್ಬ ವೈರಿ ಮಾಡಿದ ಕೆಲಸ ಅನ್ನಲಾಗಿ ಆಳುಗಳು.
주인이 가로되 누가 이렇게 했다고요? 원수가 이렇게 하였구나. 원수는 누구라고 되어 있습니까?
ವೈರಿ ಯಾರು? ವಚನ 39ರಲ್ಲಿ ಹಣಜಿಗಳನ್ನು ಬಿತ್ತುವ ವೈರಿ ಸೈತಾನನು ಎಂದು ಯೇಸು ಹೇಳುತ್ತಾರೆ.
가라지를 심은 원수는 마귀요라고 예수님께서 답을 주신 장면이 39절에 나오죠. 가라지를 덧뿌려놓고 알곡과 가라지를 구분하지 못하도록 이와 같은 일을 한 그 원수는 마귀였다라고 예수님께서는 알려주고 있습니다.
ಸೈತಾನನು ಗೋಧಿಯ ನಡುವೆ ಹಣಜಿಯನ್ನು ಬಿತ್ತಿದ ವೈರಿ ಎಂದು ಯೇಸು ವಿವರಿಸುತ್ತಾರೆ.
종들이 말하되 그러면 우리가 가서 이것을 뽑기를 원하시나이까?
ಆಳುಗಳು ಅವನನ್ನು, ಹಾಗಾದರೆ ನಾವು ಅದನ್ನು ಆರಿಸಿ ತೆಗೆಯೋಣೋ ಎಂದು ಕೇಳಲು ಅವನು, ಬೇಡ, ಹಣಜಿಯನ್ನು ಆರಿಸಿ ತೆಗೆಯುವಾಗ ಅದರ ಸಂಗಡ ಗೋಧಿಯನ್ನೆಲ್ಲಾದರೂ ಕಿತ್ತೀರಿ.
주인이 가로되 그만두어라. 가라지를 뽑다가 곡식까지 뽑을까 염려하노라. 둘 다 추수 때까지 함께 자라게 두어라.
ಸುಗ್ಗೀಕಾಲದ ತನಕ ಎರಡೂ ಕೂಡ ಬೆಳೆಯಲಿ.
추수 때 내가 추수꾼들에게 말하기를 가라지만 먼저 거두어 어떻게 한다고요?
ಸುಗ್ಗೀಕಾಲದಲ್ಲಿ ನಾನು ಕೊಯ್ಯುವವರಿಗೆ ಮೊದಲು ಹಣಜಿಯನ್ನು ಆರಿಸಿ ತೆಗೆದು ಅವುಗಳನ್ನು ಏಕೆ ಹೊರೆಕಟ್ಟಿಹಾಕುತ್ತಾರೆ? ಅದನ್ನು ಸುಡುವುದಕ್ಕೆ ಹೊರೆಕಟ್ಟಿಹಾಕಿ, ಸರಳವಾಗಿ ಹೇಳುವುದಾದರೆ ಅವುಗಳನ್ನು ನರಕಕ್ಕೆ ಎಸೆಯುವರು.
불사르게 반으로 묶고 쉽게 말하면 지옥에 던지겠다는 얘기입니다. 알곡은 모아서 어떻게 합니까?
ಗೋಧಿಯ ಬಗ್ಗೆ ಏನಾಗಿದೆ?
곡식을 모아 내 곳간에 넣어라 하리라 할 것입니다.
ಗೋಧಿಯನ್ನು ನನ್ನ ಕಣಜಕ್ಕೆ ತುಂಬಿರಿ ಎಂದು ಹೇಳುವೆನು ಅಂದನು. ಈ ಸಾಮ್ಯದಲ್ಲಿ ಗೋಧಿಯ ನಡುವೆ ಹಣಜಿಗಳನ್ನು ಯಾರು ಬಿತ್ತಿದರು?
이렇게 이제 예수님께서 이런 비유의 말씀을 하실 때 가라지를 뿌리고 가라지를 심은 이 소행자가 누구인가? 우리가 지금은 이 세상에서 평안하고 안전한 이러한 어떤 생활 속에 살다가 보니까 가라지를 심은 원수에 대해서도 별반 적개심이 없고 불법을 퍼뜨린다 해도 별로 거기에 크게 요동하지 않습니다.
ನಾವು ಈಗ ಅಂತಹ ಸಮಾಧಾನದ ಜೀವನವನ್ನು ನಡೆಸುತ್ತಿರುವುದರಿಂದ ಹಣಜಿಗಳನ್ನು ಬಿತ್ತಿ ಅಧರ್ಮವನ್ನು ಹರಡಿದ ವೈರಿಯ ಬಗ್ಗೆ ನಾವು ಹೆಚ್ಚು ವಿರೋಧವನ್ನು ಹೊಂದಿಲ್ಲ.
그러나 이스라엘과 팔레스타인의 전쟁이나 러시아와 우크라이나 전쟁을 볼 때 많은 인명이 피를 흘리고 죽어가고 있는 이런 장면들을 볼 때에는 뭔가 적개심이 생깁니다.
ಎಷ್ಟಾದರೂ ಅನೇಕ ಜನರು ಸಾಯುತ್ತಿರುವ ಇಸ್ರಾಯೇಲ್ ಮತ್ತು ಪ್ಯಾಲೆಸ್ಟೈನ್ ನಡುವಿನ ಯುದ್ಧ ಹಾಗೂ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧವನ್ನು ನೋಡಿದಾಗ ನಾವು ವಿರೋಧಿಸುತ್ತೇವೆ.
무슨 이유 때문에 저렇게 할까?
ಅವರು ಇದನ್ನು ಏಕೆ ಮಾಡುತ್ತಿದ್ದಾರೆ? ಅವರು ಹಾಗೆ ಮಾಡಲು ಕಾರಣ ಏನು?
어떤 욕심 때문에 저렇게 할까? 여기 지금 보니까 예수님께서도 영적인 입장에서 더 많은 피를 흘린 당신의 그 자녀들을 바라보니까 견딜 수가 없는 것입니다.
ಅದೇ ರೀತಿಯಲ್ಲಿ ಆತ್ಮಿಕ ದೃಷ್ಟಿಕೋನದಿಂದ ಯೇಸುವಿಗೆ ತನ್ನ ಮಕ್ಕಳು ಹೆಚ್ಚು ರಕ್ತವನ್ನು ಸುರಿಸುವುದನ್ನು ನೋಡುವುದು ಅಸಹನೀಯವಾಗಿತ್ತು.
그래서 쉽게 인류가 이해할 수 있도록 이 가라지의 비유를 통해서 많은 영혼들을 결국 세세토록 꺼지지 않는 그 불못에 집어넣게 한 자는 원수 마귀였다는 사실과 더불어서 오늘날 우리 사랑하는 시온의 자녀들이 항상 하나님의 뜻에 잘 순응할 수 있도록 이 길을 통해서 천국으로 다 무사히 돌아오기를 원하고 계시는 가운데 있습니다.
ಆದ್ದರಿಂದ ಮನುಕುಲವು ಪರಿಸ್ಥಿತಿಯನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳಲು ಅವರು ಹಣಜಿಯ ಸಾಮ್ಯವನ್ನು ಬಳಸಿದರು ಮತ್ತು ಸೈತಾನನು ಅನೇಕ ಆತ್ಮಗಳನ್ನು ನಿತ್ಯ ಬೆಂಕಿಯ ಕೆರೆಗೆ ಮುನ್ನಡೆಸುತ್ತಾನೆ ಎಂದು ನಮಗೆ ಕಲಿಸಿದರು. ಇಂದು ದೇವರ ಚಿತ್ತಕ್ಕೆ ನಂಬಿಕೆಯಿಂದ ವಿಧೇಯರಾಗುವ ಮೂಲಕ ತನ್ನ ಪ್ರೀತಿಯ ಎಲ್ಲಾ ಮಕ್ಕಳು ಸುರಕ್ಷಿತವಾಗಿ ಪರಲೋಕ ರಾಜ್ಯಕ್ಕೆ ಹಿಂತಿರುಗಬೇಕೆಂದು ದೇವರು ಬಯಸುತ್ತಾರೆ. ಸದಸ್ಯರೇ, ನಿಮ್ಮಲ್ಲಿ ಅನೇಕರಿಗೆ ಮಕ್ಕಳಿರಬಹುದು.
여러분들도 자녀들을 두고 계실 겁니다. 자녀들이 학교에 갔을 때 집에 무사히 돌아오기를 항상 바라고 있습니다.
ನಿಮ್ಮ ಮಕ್ಕಳು ಶಾಲೆಗೆ ಹೋದಾಗ ಅವರು ಸುರಕ್ಷಿತವಾಗಿ ಮನೆಗೆ ಹಿಂತಿರುಗುತ್ತಾರೆ ಎಂದು ನೀವು ನಿರೀಕ್ಷಿಸುತ್ತೀರಿ.
혹여 중간에서 나쁜 일을 당하지 않을까.
ಏನಾದರೂ ಕೆಟ್ಟ ವಿಷಯ ಸಂಭವಿಸಬಹುದೆಂದು ನೀವು ಚಿಂತಿಸುತ್ತೀರಿ.
부모된 입장에서는 그것이 염려입니다만 이런 모든 악한 일을 영적으로 조장하는 자가 누구라고요?
ಒಬ್ಬ ಪೋಷಕರಾಗಿ ನಿಮ್ಮ ಮಕ್ಕಳ ಸುರಕ್ಷತೆ ಯಾವಾಗಲೂ ನಿಮ್ಮ ಕಾಳಜಿಯಾಗಿದೆ. ಎಷ್ಟಾದರೂ ಆತ್ಮಿಕವಾಗಿ ಯಾರು ದುಷ್ಟ ಕಾರ್ಯಗಳನ್ನು ಪ್ರಚೋದಿಸುತ್ತಾರೆ? ಅದು ಸೈತಾನ.
마귀라고 했습니다. 그래서 마귀의 하는 일을 하나님이 가장 잘 아십니다.
ಸೈತಾನನು ಏನು ಮಾಡುತ್ತಾನೆ ಎಂದು ದೇವರಿಗೆ ಚೆನ್ನಾಗಿ ತಿಳಿದಿದೆ.
결국 이들은 전부 영원한 심판에 들어갈 수밖에 없는 이런 일들을 지금 벌이고 있기 때문에 하나님께서는 이것을 조심해야 된다.
ಸೈತಾನನು ಈ ಕ್ರಿಯೆಗಳಲ್ಲಿ ತೊಡಗಿರುವ ಕಾರಣ ಇದು ಶಾಶ್ವತ ತೀರ್ಪಿಗೆ ಕಾರಣವಾಗುತ್ತದೆ. ದೇವರು ಇದರ ಬಗ್ಗೆ ಎಚ್ಚರವಾಗಿರಿ, ಶೋಧನೆಗೆ ಒಳಗಾಗಬೇಡಿ ಎಂದು ಹೇಳುತ್ತಾರೆ.
유혹에 빠지지 말아야 된다. 이런 등등의 가르침을 끊임없이 경의 가르침을 통해서 우리에게 또 전해주고 있는 것입니다.
ಸತ್ಯವೇದದ ಬೋಧನೆಗಳ ಮೂಲಕ ನಮ್ಮ ಸುರಕ್ಷತೆಗಾಗಿ ದೇವರು ನಮಗೆ ಈ ಸೂಚನೆಗಳನ್ನು ನೀಡುತ್ತಾರೆ. ವಚನ 36 ನೋಡೋಣ.
36절에 가서 한번 살펴보도록 합시다.
ವಚನ 36 ನೋಡೋಣ.
36절의 말씀 보시면 이에 예수께서 무리를 떠나사 집에 들어가시니 제자들이 나와 가로되 밭의 가라지의 비유를 우리에게 설명하여 주소서.
ಆಗ ಯೇಸು ಜನರನ್ನು ಬಿಟ್ಟು ಮನೆಗೆ ಹೋದ ಮೇಲೆ ಆತನ ಶಿಷ್ಯರು ಬಂದು ಹೊಲದಲ್ಲಿಯ ಹಣಜಿಯ ಸಾಮ್ಯದ ಅರ್ಥವನ್ನು ನಮಗೆ ಹೇಳು ಅಂದರು. ಅದಕ್ಕಾತನು, ಒಳ್ಳೆಯ ಬೀಜವನ್ನು ಬಿತ್ತುವವನೆಂದರೆ ಮನುಷ್ಯಕುಮಾರನು.
대답하여 가라사대 좋은 씨를 뿌리는 이는 인자요 밭은 세상이요 좋은 씨는 천국의 아들들이요 가라지는 악한 자의 아들들이요 가라지를 심은 원수는 누구라고요?
ಹೊಲವಂದರೆ ಈ ಲೋಕ, ಒಳ್ಳೆಯ ಬೀಜವೆಂದರೆ ಪರಲೋಕ ರಾಜ್ಯದವರು. ಹಣಜಿ ಅಂದರೆ ಸೈತಾನನವರು, ಅದನ್ನು ಬಿತ್ತುವ ವೈರಿ ಯಾರು ಅಂದರೆ ಸೈತಾನನು. ಸುಗ್ಗಿಕಾಲ ಅಂದರೆ ಯುಗದ ಸಮಾಪ್ತಿ, ಕೊಯ್ಯುವವರು ಅಂದರೆ ದೇವದೂತರು.
마귀. 또 추수 때는 세상 끝이요 추수꾼은 천사들이니 그런즉 가라지를 거두어 불에 사르는 것 같이 세상 끝에도 그러하리라.
ಹೀಗಿರಲಾಗಿ ಹೇಗೆ ಹಣಜಿಯನ್ನು ಆರಿಸಿ ತೆಗೆದು ಸುಟ್ಟುಬಿಡುತ್ತಾರೋ ಹಾಗೆಯೇ ಯುಗದ ಸಮಾಪ್ತಿಯಲ್ಲಿ ನಡೆಯುವುದು. ಮನುಷ್ಯಕುಮಾರನು ತನ್ನ ದೂತರನ್ನು ಕಳುಹಿಸುವನು, ಅವರು ಆತನ ರಾಜ್ಯದೊಳಗಿಂದ ಎಲ್ಲಾ ಕಂಟಕರನ್ನು ಅಧರ್ಮಿಗಳನ್ನು ಕೂಡಿಸಿ ಬೆಂಕಿಕೊಂಡದಲ್ಲಿ ಹಾಕುವರು.
인자가 그 천사들을 보내리니 저희가 그 나라에서 모든 넘어지게 하는 것과 또 불법을 행하는 자들을 거두어내어 불못불에 던져 넣으리니 거기서 울며 이를 갈미 있으리라.
ಅಲ್ಲಿ ಗೋಳಾಟವೂ ಕಟಕಟನೆ ಹಲ್ಲುಕಡಿಯೋಣವೂ ಇರುವವು. ಆಗ ನೀತಿವಂತರು ತಮ್ಮ ತಂದೆಯ ರಾಜ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುವರು.
그때 의인들은 자기 아버지 나라에서 해와 같이 빛나리라.
ಕಿವಿಯುಳ್ಳವನು ಕೇಳಲಿ ಅಂದನು.
귀 있는 자는 들으라 하고 했습니다. 자, 이 원수가 하는 일을 우리가 잘 알고 계셔야 되겠습니다.
ಈ ವೈರಿ ಏನು ಮಾಡಿದ್ದಾನೆಂದು ನಮಗೆ ತಿಳಿದಿರಬೇಕು.
부모들은 자녀들을 학교 보내놓고 집까지 무사히 돌아오게 하기 위해서 낯선 사람이 너희들에게 뭐 과자를 사준다 유혹하더라도 절대 따라가지 마라.
ಮಕ್ಕಳು ಶಾಲೆಯಿಂದ ಸುರಕ್ಷಿತವಾಗಿ ಮನೆಗೆ ಹಿಂತಿರುಗಲು ಪೋಷಕರು ಅಪರಿಚಿತರು ನಿಮಗೆ ಸಿಹಿತಿಂಡಿಗಳನ್ನು ಖರೀದಿಸಿ ನೀಡಿದರೂ ನೀವು ಅವರೊಂದಿಗೆ ಹೋಗಬಾರದು ಎಂದು ಹೇಳುತ್ತಾ ಅವರನ್ನು ಎಚ್ಚರಿಸುತ್ತಾರೆ.
부모님으로서는 당연히 자녀에게 그런 가르침을 주지 않습니까?
ಪೋಷಕರು ತಮ್ಮ ಮಕ್ಕಳಿಗೆ ಆ ರೀತಿ ಕಲಿಸುವುದಿಲ್ಲವೇ?
그러나 그 말을 듣는 아이들도 있지만 듣지 않는 아이들도 있습니다.
ದುರದೃಷ್ಟವಶಾತ್ ತಮ್ಮ ಪೋಷಕರ ಮಾತನ್ನು ಕೇಳದ ಮಕ್ಕಳಿದ್ದಾರೆ.
보니까 그 과자가 더 탐이 나고 악한 자들이 그 아이의 마음을 혹하게 하기 때문에 말이에요.
ಅದೇಕೆಂದರೆ ಸಿಹಿತಿಂಡಿಗಳು ತುಂಬಾ ಆಕರ್ಷಕವಾಗಿವೆ. ಈ ರೀತಿಯಾಗಿ ದುಷ್ಟರು ಮಕ್ಕಳನ್ನು ಪ್ರಚೋದಿಸುತ್ತಾರೆ.
마귀가 하는 일이 그런 일입니다.
ಸೈತಾನನು ನಿಖರವಾಗಿ ಇದನ್ನೇ ಮಾಡುತ್ತಾನೆ.
이래서 최후 사단이 가야 할 곳은 계시록 20장에 보면 세세토록 타는 어디에요?
ಆದ್ದರಿಂದ ಪ್ರಕಟಣೆ ಅಧ್ಯಾಯ 20ರ ಪ್ರಕಾರ ಸೈತಾನನು ಎಲ್ಲಿಗೆ ಹೋಗುತ್ತಾನೆ? ಅವನು ನಿತ್ಯ ಬೆಂಕಿಯ ಕೆರೆಗೆ ದೊಬ್ಬಲ್ಪಡುವನು.
풀무불 속에 다 그들은 그 행위에 대한 대가로서 그런 일을 당할 수밖에 없을 것이라고 이렇게 말하고 있습니다.
ಅವನ ಕ್ರಿಯೆಗಳ ಪರಿಣಾಮವಾಗಿ ಅವನು ಅಂತಹ ಶಿಕ್ಷೆಯನ್ನು ಎದುರಿಸಬೇಕಾಗುತ್ತದೆ. ಸೈತಾನನು ಹಣಜಿಗಳನ್ನು ಬಿತ್ತಿದ್ದಾನೆ ಎಂದು ಬರೆಯಲಾಗಿದೆ.
사단이 가라지를 지금 뿌려놨더라고 했는데 그 가라지의 정체는 알고 보니까 뭐라고 했습니까?
ಹಣಜಿಯ ಸತ್ಯತ್ವ ಏನಾಗಿದೆ?
불법을 행하는 자들을 거두어 풀무불 속에 던져 넣으리라.
ಅಧರ್ಮವನ್ನು ಹಿಂಬಾಲಿಸುವವರನ್ನು ಕೂಡಿಸಿ ಬೆಂಕಿಕೊಂಡದಲ್ಲಿ ಹಾಕುವರು.
가라지를 거두어내서 풀무불 속에 던져 넣으리라.
ಮೊದಲು ಹಣಜಿಯನ್ನು ಕೂಡಿಸಿ ಸುಡುವುದಕ್ಕೆ ಹೊರೆಕಟ್ಟಿ ಹಾಕುವರು.
이 두 내용을 비교해서 보면 결국 불법이 뭡니까?
ಇವೆರಡನ್ನು ಹೋಲಿಸಿ ನೋಡಿದರೆ ಅಧರ್ಮ ಎಂದರೇನು?
사단이 뿌려놓은 가라지의 그 핵심이었다는 사실을 확인할 수가 있겠습니다.
ಅಧರ್ಮವು ಸೈತಾನನಿಂದ ಬಿತ್ತಲ್ಪಟ್ಟ ಹಣಜಿಯ ಸಾರವಾಗಿದೆ. ಹೀಗೆ ಸತ್ಯವೇದದಲ್ಲಿ ಇಲ್ಲದ ಭಾನುವಾರದ ಆರಾಧನೆ, ಕ್ರಿಸ್ಮಸ್ ಮತ್ತು ಶಿಲುಬೆಯ ಆರಾಧನೆಯಂತಹ ಹಣಜಿಗಳು ಈ ಲೋಕದಲ್ಲಿ ಇವೆ.
그래서 이 세상에 지금 일요일 가라지가 뿌려지고 크리스마스 가라지가 뿌려지고 성경에도 없는 십자가의 가라지가 뿌려지고 이런 어떤 그 가라지가 이 교회라는 이 세상이라는 밭에 뿌려졌을 때 그 결말이 어떠하다는 것을 예수님께서 이미 다 알려주셨기 때문에 결말이 정해진 그 나쁜 길로는 우리가 가서는 안 되겠습니다.
ಸಭೆ ಮತ್ತು ಲೋಕದಲ್ಲಿ ಹಣಜಿಗಳನ್ನು ಬಿತ್ತುವುದರ ಫಲಿತಾಂಶದ ಬಗ್ಗೆ ಯೇಸು ಈಗಾಗಲೇ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನಾವು ತಪ್ಪು ಮಾರ್ಗವನ್ನು ಹಿಂಬಾಲಿಸಬಾರದು.
구원의 길로 가야 되겠고 그리스도께서 심어놓으신 참 진리의 어떤 도를 따라서 영원한 천국까지 갈 줄 아는 그런 지혜가 우리에게 다 있어야 되겠습니다.
ನಾವು ಆತ್ಮರಕ್ಷಣೆಯ ಮಾರ್ಗವನ್ನು ಆರಿಸಿಕೊಳ್ಳಬೇಕು ಮತ್ತು ಕ್ರಿಸ್ತನು ಬಿತ್ತಿದ ಸತ್ಯವನ್ನು ಅನುಸರಿಸಿ ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ಬುದ್ಧಿವಂತಿಕೆಯನ್ನು ಹೊಂದಿರಬೇಕು.
자, 그렇다면 여기에 가라지를 심은 원수 정체를 확인해 보도록 하겠습니다.
ಹಾಗಾದರೆ ಇಲ್ಲಿ ಹಣಜಿಯನ್ನು ಬಿತ್ತಿದ ವೈರಿಯನ್ನು ಗುರುತಿಸೋಣ. ನಾವು ಪ್ರಕಟಣೆ ಅಧ್ಯಾಯ 13ನ್ನು ತೆಗೆಯೋಣ.
요한계시록 13장,
ಪ್ರಕಟಣೆ ಪುಸ್ತಕ ಅಧ್ಯಾಯ 13 ವಚನ 2ನ್ನು ನೋಡೋಣ.
요한계시록 13장 2절의 말씀 보시면
ಅದರ ಕಾಲುಗಳು ಕರಡಿಯ ಕಾಲುಗಳಂತೆಯೂ ಅದರ ಬಾಯಿ ಸಿಂಹದ ಬಾಯಂತೆಯೂ ಇದ್ದವು.
내가 본 짐승은 표범과 비슷하고 그 발은 곰의 발 같고 그 입은 사자의 입 같은데 누가요?
ಅದಕ್ಕೆ ಘಟಸರ್ಪನು.
용은 누굴 뜻합니까?
ಘಟಸರ್ಪ ಯಾರನ್ನು ಸೂಚಿಸುತ್ತದೆ? ಸೈತಾನ.
마귀죠. 마태복음 13장에 예수님께서 가라지를 심은 원수라고 표현하시고 해석으로는 마귀라고 이렇게 답을 주셨습니다.
ಮತ್ತಾಯನು ಅಧ್ಯಾಯ 13ರಲ್ಲಿ ಯೇಸು ಅವರನ್ನು ಹಣಜಿಯನ್ನು ಬಿತ್ತಿದ ವೈರಿ ಎಂದು ಮತ್ತು ವೈರಿಯು ಸೈತಾನನಾಗಿದ್ದಾನೆ ಎಂದು ವಿವರಿಸಿದರು.
다 동일한 인물들입니다.
ಅವರೆಲ್ಲರೂ ಒಂದೇ ಆಗಿದ್ದಾರೆ. ಅದಕ್ಕೆ ಘಟಸರ್ಪನು ಶಕ್ತಿಯನ್ನು, ಸಿಂಹಾಸನವನ್ನು, ಮಹಾ ಅಧಿಕಾರವನ್ನು ಕೊಟ್ಟನು.
용이 자기의 능력과 보좌와 큰 권세를 그에게 주었더라고 했습니다. 그럼 용의 능력과 용의 권세를 받은 자들은 결국 마귀의 일을 할 수밖에 없습니다.
ಘಟಸರ್ಪನಿಂದ ಶಕ್ತಿಯನ್ನು ಸ್ವೀಕರಿಸಿದವರು ಸೈತಾನನ ಕೆಲಸವನ್ನು ಮಾಡುತ್ತಾರೆ. ಅವರು ಸೈತಾನನ ಆತ್ಮವನ್ನು ಬಾಧ್ಯರಾಗಿ ಪಡೆದ ಕಾರಣ ಅವರು ಸೈತಾನನು ಇಷ್ಟಪಡುವ ವಿಷಯವನ್ನು ಮಾಡುತ್ತಾರೆ.
마귀의 그 정신을 그대로 이어받았기 때문에 마귀가 좋아하는 일을 할 수밖에 없습니다. 그럼 오늘날 밭으로 비유되어 있는 이 세상에서 온갖 가라지판을 벌이고 있는 자들, 그들은 누구로부터 능력을 받았다고 볼 수 있습니까?
ಹಾಗಾದರೆ ಹೊಲಕ್ಕೆ ಹೋಲಿಸಿದ ಇಂದಿನ ಲೋಕದಲ್ಲಿ ಎಲ್ಲಾ ರೀತಿಯ ಹಣಜಿಗಳಿವೆ. ಅವರು ಯಾರಿಂದ ಅಧಿಕಾರ ಸ್ವೀಕರಿಸಿದರು?
성경에 가르침 그대로 보면 용이 자기의 능력과 마귀가 자기의 능력과 보좌와 권세를 그에게 주더라고 했습니다.
ಘಟಸರ್ಪನು ಶಕ್ತಿಯನ್ನು, ಸಿಂಹಾಸನವನ್ನು, ಮಹಾ ಅಧಿಕಾರವನ್ನು ಕೊಟ್ಟನು ಎಂದು ಸತ್ಯವೇದವು ಸ್ಪಷ್ಟವಾಗಿ ಹೇಳುತ್ತದೆ.
그러니까 그게 받은 그대로를 지금 이 세상의 모든 사람들에게 실행하고 있습니다.
ಹೀಗೆ ಅವನು ಘಟಸರ್ಪನಿಂದ ಪಡೆದದ್ದನ್ನು ನಿಖರವಾಗಿ ನಿರ್ವಹಿಸುತ್ತಿದ್ದಾನೆ.
알고 보면 하나님으로부터 가르침을 받은 그대로 실천하고 있고, 이걸 통해서 참과 거짓을 분별하고 참교회와 거짓교회를 가려낼 줄 아는 이 시대 참된 파수꾼들이 다 되어야 되겠습니다.
ಮತ್ತೊಂದೆಡೆ ಗೋಧಿಯು ದೇವರಿಂದ ಸ್ವೀಕರಿಸಿದ ನಿಖರವಾದ ಬೋಧನೆಗಳನ್ನು ನಿರ್ವಹಿಸುತ್ತಿದೆ. ಆದ್ದರಿಂದ ನಾವು ಸತ್ಯವನ್ನು ಸುಳ್ಳಿನಿಂದ ಮತ್ತು ನಿಜವಾದ ಸಭೆಯನ್ನು ಸುಳ್ಳು ಸಭೆಗಳಿಂದ ಗ್ರಹಿಸುವ ಈ ಕಾಲದ ನಿಜವಾದ ಕಾವಲುಗಾರರಾಗಬೇಕು.
3절의 말씀 이어보겠습니다.
ವಚನ 3ರೊಂದಿಗೆ ಮುಂದುವರಿಸೋಣ. ಅದರ ತಲೆಗಳಲ್ಲಿ ಒಂದು ತಲೆ ಗಾಯಹೊಂದಿ ಸಾಯುವ ಹಾಗಿರುವುದನ್ನು ಕಂಡೆನು.
그의 머리 하나가 상하여 죽게 된 것 같으니 그 죽게 되었던 상처가 나음에 온 땅이, 온 땅 하는 것은 온 이 지구촌 전체가 이상히 여겨 누구를 따르더라고요?
ಆ ಮರಣಕರವಾದ ಗಾಯವು ವಾಸಿಯಾಯಿತು. ಭೂಲೋಕದವರೆಲ್ಲರೂ, ಅಂದರೆ ಈ ಭೂಮಿಯ ಮೇಲಿನ ಎಲ್ಲರೂ ಆ ಮೃಗವನ್ನು ನೋಡುತ್ತಾ ಆಶ್ಚರ್ಯಪಟ್ಟರು. ಅವರು ಯಾರನ್ನು ಅನುಸರಿಸಿದರು?
짐승은 누구로부터 능력을 받은 자입니까?
ಮೃಗವನ್ನು. ಮೃಗವು ಯಾರಿಂದ ಅಧಿಕಾರವನ್ನು ಪಡೆದುಕೊಂಡಿತು?
마귀로부터 능력을 받은 그 짐승을 온 세상이 다 따라가더라고 했습니다.
ಅವನು ಸೈತಾನನಿಂದ ಶಕ್ತಿಯನ್ನು ಪಡೆದನು ಮತ್ತು ಇಡೀ ಲೋಕವು ಅವನನ್ನು ಹಿಂಬಾಲಿಸಿತು. ವಚನ 4ನ್ನು ನೋಡೋಣ.
4절의 말씀 보겠습니다. 용이 짐승에게 권세를 주매 용에게 경배하며 짐승에게 경배하여 가로되 누가 이 짐승과 같으며 누가 능히 이로 더불어 싸우려 하더라.
ಘಟಸರ್ಪನು ಆ ಮೃಗಕ್ಕೆ ಅಧಿಕಾರವನ್ನು ಕೊಟ್ಟವನಾದ್ದರಿಂದ ಅವರು ಆ ಘಟಸರ್ಪನಿಗೆ ನಮಸ್ಕಾರ ಮಾಡುವವರಾದರು. ಇದಲ್ಲದೆ ಆ ಮೃಗಕ್ಕೂ ನಮಸ್ಕಾರ ಮಾಡಿ, ಈ ಮೃಗಕ್ಕೆ ಸಮಾನರು ಯಾರು? ಇದರ ಮೇಲೆ ಯುದ್ಧ ಮಾಡುವುದಕ್ಕೆ ಯಾರು ಶಕ್ತರು ಅಂದರು.
또 짐승이 큰 말과 창만된 말하는 입을 받고 42달 일할 권세를 받으니 짐승이 입을 벌려 하나님을 향하여 훼방하되 그의 이름과 그의 장막 곧 하늘에 거하는 자들을 훼방하더라.
ಬಡಾಯಿ ಮಾತುಗಳನ್ನು, ದೂಷಣೆಯ ಮಾತುಗಳನ್ನು ಆಡುವ ಬಾಯಿ ಅದಕ್ಕೆ ಕೊಡಲ್ಪಟ್ಟಿತು ಮತ್ತು 42 ತಿಂಗಳ ಪರ್ಯಂತರ ತನ್ನ ಕಾರ್ಯಗಳನ್ನು ನಡೆಸುವ ಅಧಿಕಾರವು ಅದಕ್ಕೆ ಕೊಡಲ್ಪಟ್ಟಿತು. ಅದು ಬಾಯಿ ತೆರೆದು ದೇವರನ್ನು ದೂಷಿಸಿದ್ದಲ್ಲದೆ ಆತನ ನಾಮವನ್ನು, ಆತನ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿತು.
하나님을 방해하고 하나님의 백성들을 방해하고 이런 일들을 누가 하고 있느냐 하면 결국 사단이요 마귀요 또 성경에 용으로 비유되어 있는 사단에 의해서 세상 끝날까지 하나님의 백성들을 괴롭히고 또 하늘 어머니를 괴롭히고 진리를 훼방하는 이런 일들이 끊임없이 벌어질 것이니까 끝까지 아버지 어머니께서 주신 그 가르침 따라서만 영원한 천국으로 달려갈 줄 아는 우리가 되어야 되겠습니다.
ಅವನು ದೇವರಿಗೆ ಅಡ್ಡಿ ಮಾಡಿ ದೇವಜನರನ್ನು ನಿಂದಿಸುತ್ತಾನೆ. ಯಾರು ಈ ಕೆಲಸಗಳನ್ನು ಮಾಡುತ್ತಿದ್ದಾರೆ? ಸತ್ಯವೇದದಲ್ಲಿ ಘಟಸರ್ಪನು ಎಂದು ವಿವರಿಸಲಾದ ಪಿಶಾಚನಾದ ಸೈತಾನನಾಗಿದ್ದಾನೆ. ಅವನು ದೇವಜನರನ್ನು ಬಾಧಿಸುತ್ತಾನೆ, ಪರಲೋಕದ ತಾಯಿಗೆ ಕಿರುಕುಳ ನೀಡುತ್ತಾನೆ ಮತ್ತು ಕೊನೆಯವರೆಗೂ ಸತ್ಯವನ್ನು ದೂಷಿಸುತ್ತಾನೆ. ಆದ್ದರಿಂದ ನಾವು ತಂದೆ ಮತ್ತು ತಾಯಿಯ ಬೋಧನೆಗಳನ್ನು ಮಾತ್ರ ಅನುಸರಿಸಬೇಕು ಮತ್ತು ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ಶ್ರಮಿಸಬೇಕು. ವಚನ 6ರೊಂದಿಗೆ ಮುಂದುವರಿಸೋಣ.
6절에 계속 짐승이 입을 벌려 하나님을 향하여 훼방하되 그의 이름과 그의 장막 곧 하늘에 거하는 자들을 훼방하더라.
ಅದು ಬಾಯಿ ತೆರೆದು ದೇವರನ್ನು ದೂಷಿಸಿದ್ದಲ್ಲದೆ ಆತನ ನಾಮವನ್ನು, ಆತನ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿತು.
또 권세를 받으니 성도들과 싸워 이기게 되고 각 족속과 백성과 방언과 나라를 다스리는 권세를 받으니 죽임을 당한 어린 양의 생명책에 창세 이후로 녹명되지 못하고 이 땅에 사는 자들은 뭐라고 했죠?
ಇದಲ್ಲದೆ ದೇವಜನರ ಮೇಲೆ ಯುದ್ಧ ಮಾಡಿ ಅವರನ್ನು ಜಯಿಸುವುದಕ್ಕೆ ಅದಕ್ಕೆ ಅಧಿಕಾರ ಕೊಡಲ್ಪಟ್ಟಿತು ಮತ್ತು ಸಕಲ ಕುಲ, ಪ್ರಜೆ, ಭಾಷೆ, ಜನಾಂಗಗಳ ಮೇಲೆ ಅದಕ್ಕೆ ಅಧಿಕಾರವು ಕೊಡಲ್ಪಟ್ಟಿತು. ಜಗದುತ್ಪತ್ತಿಗೆ ಮೊದಲೇ ಕೊಯ್ಯಲ್ಪಟ್ಟ ಕುರಿಯಾದಾತನ ಬಳಿಯಲ್ಲಿರುವ ಎಲ್ಲರೂ ಎಂಬುದು ಯಾರನ್ನು ಸೂಚಿಸುತ್ತದೆ? ಬಿಟ್ಟು ಹೋಗುವ ಒಬ್ಬ ವ್ಯಕ್ತಿ ಇದ್ದಾರೆಯೇ?
다는 하나라도 빠진다는 뜻입니까?
ಇಲ್ಲ.
어린 양의 생명책에 녹명된 자들 외에 모두가 다 짐승에게 경배하리라 했습니다.
ಜೀವಬಾಧ್ಯರ ಪಟ್ಟಿಯಲ್ಲಿ ಯಾರಾರ ಹೆಸರುಗಳು ಬರೆದಿರುವುದಿಲ್ಲವೋ ಆ ಭೂನಿವಾಸಿಗಳೆಲ್ಲರೂ ಅದಕ್ಕೆ ನಮಸ್ಕಾರ ಮಾಡುವರು.
지금 세상이 이런 어떤 입장이 되어 있기 때문에 가라지가 온 세상에 지금 범람한 상황이기 때문에 하나님께서는 어떻게 오셨습니까?
ಎಲ್ಲೆಡೆ ತುಂಬಿ ತುಳುಕುತ್ತಿರುವ ಹಣಜಿಯೊಂದಿಗೆ ಲೋಕವು ಈ ಪರಿಸ್ಥಿತಿಯಲ್ಲಿ ಇರುವುದರಿಂದ ದೇವರು ಏನು ಮಾಡಿದರು?
이 땅에 육체의 장막 쓰시고 친히 오셔서 친히 우리 자녀들을 지도하시고 또 이끄시고 우리 자녀들에게 귀한 이 가르침의 교훈을 잊지 않도록 반복해 주시고 깨우쳐 주시고 이 믿음 안에 거하라.
ದೇವರು ಶರೀರದಲ್ಲಿ ಈ ಭೂಮಿಗೆ ಬಂದರು ಮತ್ತು ಸ್ವತಃ ಅವರೇ ತನ್ನ ಮಕ್ಕಳನ್ನು ಮುನ್ನಡೆಸಿದರು. ಈ ನಂಬಿಕೆಯಲ್ಲಿ ಉಳಿಯಿರಿ. ಭೌತಿಕ ಯುದ್ಧಗಳು ಭಯಾನಕ ಮತ್ತು ಕ್ರೂರವಾಗಿವೆ. ಆದರೆ ಆತ್ಮಿಕ ಯುದ್ಧವು ಕೆಟ್ಟದಾಗಿದೆ ಎಂಬ ಅಮೂಲ್ಯವಾದ ಬೋಧನೆಯನ್ನು ಮರೆಯಬಾರದು ಎಂದು ಪದೇ ಪದೇ ನೆನಪಿಸುತ್ತಾರೆ.
육적인 어떤 전쟁도 무섭고 참혹하지만 영적인 것은 더 처절하다.
ಇದರ ಪರಿಣಾಮಗಳು ಶಾಶ್ವತವಾಗಿರುತ್ತವೆ.
세생토록이라는 이 용어가 붙을 수밖에 없는 그 시간 속에 그런 아픔과 괴로움과 고통을 겪게 될 것이니까, 그래서 우리 자녀들을 그 가운데서 건지시기 위해서 아버지 어머니께서는 육체의 옷을 입으시고 이 땅에 오셔서 필사적인 노력을 지금 기울이고 계시는 것입니다.
ಅವರು ಶಾಶ್ವತವಾಗಿ ನೋವು ಮತ್ತು ದುಃಖವನ್ನು ಅನುಭವಿಸುತ್ತಾರೆ. ಈ ಕಾರಣದಿಂದಲೇ ತಂದೆ ಮತ್ತು ತಾಯಿ ಈ ಪರಿಣಾಮಗಳಿಂದ ತಮ್ಮ ಮಕ್ಕಳನ್ನು ರಕ್ಷಿಸಲು ಹತಾಶ ಪ್ರಯತ್ನಗಳನ್ನು ಮಾಡುತ್ತಾ ಶರೀರದಲ್ಲಿ ಈ ಭೂಮಿಗೆ ಬಂದರು. ಪ್ರಕಟಣೆ ಅಧ್ಯಾಯ 13ರಲ್ಲಿ ಹೀಗೆಂದು ಬರೆಯಲಾಗಿದೆ: ಜಗದುತ್ಪತ್ತಿಗೆ ಮೊದಲೇ ಕೊಯ್ಯಲ್ಪಟ್ಟ ಕುರಿಯಾದಾತನ ಬಳಿಯಲ್ಲಿರುವ ಜೀವಬಾಧ್ಯರ ಪಟ್ಟಿಯಲ್ಲಿ ಯಾರಾರ ಹೆಸರುಗಳು ಬರೆದಿರುವುದಿಲ್ಲವೋ ಆ ಭೂನಿವಾಸಿಗಳೆಲ್ಲರೂ ಅದಕ್ಕೆ ನಮಸ್ಕಾರ ಮಾಡುವರು.
그래서 요한계시록 13장에도 죽임을 당한 어린 양의 생명책에 창세 이후 동명되지 못하고 이 땅에 사는 자들은 다 편으로 말하면 누구 편입니까?
ಅವರು ಯಾರ ಕಡೆ ಇದ್ದಾರೆ?
다 짐승의 편에 서 있더라고 했습니다.
ಅವರು ಮೃಗದ ಕಡೆ ನಿಂತರು.
오직 어린 양의 생명책에 동명된 자들 외에는 전부가 다 그렇게 되어 있기 때문에 이 점을 사도 요한을 통해서 우리에게 일깨워 주시고 알게 하고 계십니다.
ಕುರಿಯಾದಾತನ ಬಳಿಯಲ್ಲಿರುವ ಜೀವಬಾಧ್ಯರ ಪಟ್ಟಿಯಲ್ಲಿ ಯಾರ ಹೆಸರನ್ನು ಬರೆಯಲಾಗಿದೆಯೋ ಅವರನ್ನು ಹೊರತುಪಡಿಸಿ ಎಲ್ಲರೂ ಮೃಗದ ಕಡೆಯಲ್ಲಿದ್ದಾರೆ. ಹಾಗಾಗಿ ದೇವರು ಅಪೊಸ್ತಲ ಯೋಹಾನನ ಮೂಲಕ ಇದನ್ನು ನಮಗೆ ತಿಳಿಸಿದರು.
그렇지만 어디를 가든지 하늘 백성들과 마귀의 백성은 표시가 납니다.
ಎಷ್ಟಾದರೂ ವ್ಯತ್ಯಾಸವು ಯಾವಾಗಲೂ ಸ್ಪಷ್ಟವಾಗಿರುತ್ತದೆ.
마귀는 항상 어디서든지 불법적인 하나님의 법을 지키지 않는 것으로 특성을 드러내고, 하나님의 백성들은 항상 어디서든 하나님의 율례와 규례와 법도를 존중하며 그 가르침을 통해서 하늘 성민으로서 또 거듭나게 되고 변화를 얻는 이런 이제 큰 역할들을 하게 된다는 것이 성경의 가르침 아니겠습니까?
ಸೈತಾನನು ಯಾವಾಗಲೂ ದೇವರ ನಿಯಮಗಳನ್ನು ಕೈಗೊಳ್ಳದೆ ತನ್ನ ಪಾತ್ರವನ್ನು ಬಹಿರಂಗಪಡಿಸುತ್ತಾನೆ. ಮತ್ತೊಂದೆಡೆ ದೇವಜನರು ಯಾವಾಗಲೂ ದೇವರ ನಿಯಮಗಳನ್ನು ಗೌರವಿಸುತ್ತಾರೆ. ದೇವರ ಬೋಧನೆಗಳ ಮೂಲಕ ಅವರು ಪರಲೋಕದ ಪ್ರಜೆಗಳಾಗಿ ಹೊಸದಾಗಿ ಹುಟ್ಟುತ್ತಾ ಅವರ ನಡವಳಿಕೆಗಳು ಬದಲಾಗುತ್ತವೆ. ಇದು ಸತ್ಯವೇದದ ಬೋಧನೆ ಅಲ್ಲವೇ?
12장 9절로 말씀 한번 보겠습니다.
ಅಧ್ಯಾಯ 12 ವಚನ 9ಕ್ಕೆ ಹೋಗೋಣ.
계시록 13장에 용이 자기의 능력과 권세를 다 주더라고 했는데 그 용이 누구인지에 대해서 간단히 한번 살펴봅시다.
ಪ್ರಕಟಣೆ ಅಧ್ಯಾಯ 13ರಲ್ಲಿ ಘಟಸರ್ಪನು ಮೃಗಕ್ಕೆ ತನ್ನ ಶಕ್ತಿಯನ್ನು ನೀಡಿತು ಎಂದು ಬರೆಯಲಾಗಿದೆ. ಈ ಘಟಸರ್ಪವು ಯಾರೆಂದು ಪರಿಶೀಲಿಸೋಣ.
9절입니다.
ವಚನ 9. ಭೂಲೋಕದವರನ್ನೆಲ್ಲ ಮರುಳುಗೊಳಿಸುವ ಆ ಮಹಾಘಟಸರ್ಪನು, ಅಂದರೆ ಪಿಶಾಚನೆಂತಲೂ ಸೈತಾನನೆಂತಲೂ.
큰 용이 내어 쫓기니 옛뱀 하는 것은 에덴 동산에서 하와를 꾀던 뱀입니다.
ಮಹಾಘಟಸರ್ಪವು ಏದೆನ್ ತೋಟದಲ್ಲಿ ಹವ್ವಳನ್ನು ಪ್ರಚೋದಿಸಿದ ಸರ್ಪವಾಗಿದೆ.
옛뱀 곧 마귀라고도 하고 사단이라고도 하는 온 천하를 어떻게 한다고요?
ಭೂಲೋಕದವರನ್ನೆಲ್ಲ ಮರುಳುಗೊಳಿಸುವ ಆ ಮಹಾಘಟಸರ್ಪನು, ಅಂದರೆ ಪಿಶಾಚನೆಂತಲೂ ಸೈತಾನನೆಂತಲೂ. ಸೈತಾನನು ಇಡೀ ಲೋಕವನ್ನು ಹೇಗೆ ಮುನ್ನಡೆಸುತ್ತಾನೆ?
꾀는 자라. 꿴다는 표현을 정확히 표현하면 속이는 자라는 것입니다.
ಮರುಳುಗೊಳಿ. ನಿಖರವಾಗಿ ಹೇಳಬೇಕೆಂದರೆ ಮರುಳುಗೊಳಿಸುವುದು ಎಂದರೆ ಮೋಸಗೊಳಿಸುವುದು ಎಂದಾಗಿದೆ.
온 세상을 속이고 있습니다.
ಸೈತಾನನು ಇಡೀ ಲೋಕವನ್ನು ಮೋಸಗೊಳಿಸುತ್ತಿದ್ದಾನೆ.
온 천하를 꾀는 자라.
ಅವನು ಇಡೀ ಲೋಕವನ್ನು ಮರುಳುಗೊಳಿಸುತ್ತಾನೆ.
땅으로 내어 쫓기니 그의 사자들도 저와 함께 내어 쫓기니라 했습니다.
ಹೆಸರುಳ್ಳ ಪುರಾತನ ಸರ್ಪವು ದೊಬ್ಬಲ್ಪಟ್ಟು ಭೂಮಿಗೆ ಬಿದ್ದನು.
결국 이들은 하늘에서 하나님을 대적했던 그 모든 행위를 이 세상에서도 그대로 지금 나타내는데 그 중에 두드러진 어떤 특징이 하나님의 율례와 규례와 법도를 절대 듣지 않습니다.
ಕೊನೆಯಲ್ಲಿ ಅವರು ಪರಲೋಕದಲ್ಲಿ ದೇವರ ವಿರುದ್ಧ ಮಾಡಿದ ಅದೇ ಕೃತ್ಯಗಳನ್ನು ಈ ಭೂಮಿಯ ಮೇಲೆ ಪ್ರದರ್ಶಿಸುತ್ತಾರೆ ಮತ್ತು ಅವರ ವೈಶಿಷ್ಟ್ಯವೆಂದರೆ ಅವರು ಎಂದಿಗೂ ದೇವರ ನಿಯಮಗಳಿಗೆ ವಿಧೇಯರಾಗುವುದಿಲ್ಲ. ಅವರು ದೇವರ ಆಜ್ಞೆಗಳಿಗೆ ವಿಧೇಯರಾಗುವುದಿಲ್ಲ.
하나님 명령을 듣지 않습니다.
ಇದು ಆಶ್ಚರ್ಯಕರವಾಗಿದೆ.
놀라운 일이죠.
ಅವರು ದೇವರನ್ನು ತಮ್ಮ ತುಟಿಗಳಿಂದ ಆರಾಧಿಸುತ್ತಾರೆ ಎಂದು ಹೇಳುತ್ತಾರೆ, ಆದರೆ ಅವರು ಎಂದಿಗೂ ದೇವರ ಆಜ್ಞೆಗಳಿಗೆ ವಿಧೇಯರಾಗುವುದಿಲ್ಲ.
입과 입술로는 하나님을 섬긴다고 하는데 절대 하나님 명령을 듣지 않습니다.
ಇದು ಅವರ ವಿಶಿಷ್ಟ ಗುಣಲಕ್ಷಣವಾಗಿದೆ.
그런 특징이 있습니다. 그래서 안식일을 지키라 하면 일요일을 지켜버리고, 유월절 지키라 하면 크리스마스 지켜버리고, 십자가는 우상이니 세우지 말라고 하면 세워버리고,
ಆದ್ದರಿಂದ ದೇವರು ಸಬ್ಬತ್ತನ್ನು ಆಚರಿಸಿ ಎಂದು ಹೇಳಿದಾಗ ಅವರು ಭಾನುವಾರದ ಆರಾಧನೆಯನ್ನು ಮಾಡುತ್ತಾರೆ. ದೇವರು ಪಸ್ಕ ಹಬ್ಬವನ್ನು ಆಚರಿಸಿ ಎಂದು ಹೇಳಿದಾಗ ಅವರು ಕ್ರಿಸ್ಮಸ್ಸನ್ನು ಆಚರಿಸುತ್ತಾರೆ. ಮತ್ತು ದೇವರು ಶಿಲುಬೆಯು ವಿಗ್ರಹವಾಗಿರುವುದರಿಂದ ಅದನ್ನು ಮಾಡಿಕೊಳ್ಳಬಾರದು ಎಂದು ಹೇಳಿದಾಗ ಅವರು ವಿಗ್ರಹವನ್ನು ಮಾಡಿಕೊಳ್ಳುತ್ತಾರೆ.
이런 일들을 전부 누가 하느냐? 땅으로 내어 쫓겼던 저들이 전부 그런 일들을 하고 있습니다.
ಈ ಕೆಲಸಗಳನ್ನು ಯಾರು ಮಾಡುತ್ತಿದ್ದಾರೆ? ಭೂಮಿಗೆ ದೊಬ್ಬಲ್ಪಟ್ಟವರು.
여러분, 마태복음 7장에서 예수님께서 가슴을 치면서 답답해하셨습니다.
ಸದಸ್ಯರೇ, ಮತ್ತಾಯನು ಅಧ್ಯಾಯ 7ರಲ್ಲಿ ಯೇಸು ತನ್ನ ಹತಾಶೆಯನ್ನು ವ್ಯಕ್ತಪಡಿಸಿದರು. ಅವರ ನಿಜವಾದ ಗುರುತು ಏನಾಗಿದೆ?
그들이 다 속에는 노략질하는 뭐라고요? 예, 마태복음 7장 마태복음 우리 7장 13절의 말씀 보시면,
ಮತ್ತಾಯನು ಅಧ್ಯಾಯ 7 ಅನ್ನು ನೋಡೋಣ. ಮತ್ತಾಯನು ಅಧ್ಯಾಯ 7 ವಚನ 13. ಇಕ್ಕಟ್ಟಾದ ಬಾಗಲಿನಿಂದ ಒಳಕ್ಕೆ ಹೋಗಿರಿ.
좁은 문으로 들어가라. 멸망으로 인도하는 문은 크고 그 길이 넓고 그리로 들어가는 자가 많고 생명으로 인도하는 문은 좁고 길이 협착하여 찾는 이가 적음이라.
ನಾಶಕ್ಕೆ ಹೋಗುವ ಬಾಗಲು ದೊಡ್ಡದು, ದಾರಿ ಅಗಲವು, ಅದರಲ್ಲಿ ಹೋಗುವವರು ಬಹುಜನ. ನಿತ್ಯಜೀವಕ್ಕೆ ಹೋಗುವ ಬಾಗಲು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡುಹಿಡಿಯುವವರು ಸ್ವಲ್ಪ ಜನ. ನಾವು ಯಾರ ವಿಷಯದಲ್ಲಿ ಎಚ್ಚರವಾಗಿರಬೇಕು?
거짓 선지자들을 어떻게 하라고요?
ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಎಚ್ಚರವಾಗಿರ್ರಿ, ಅವರ ಬಗ್ಗೆ ಎಚ್ಚರವಾಗಿರ್ರಿ ಎಂದು ದೇವರು ಹೇಳಿದರು.
삼가 조심하라 했습니다. 거짓 선지자들을 조심하라.
ಸುಳ್ಳು ಪ್ರವಾದಿಗಳ ಬಗ್ಗೆ ಎಚ್ಚರವಾಗಿರ್ರಿ.
양의 옷을 입고 너희에게 나오나 속에는 뭐라고요?
ಅವರು ಕುರಿವೇಷ ಹಾಕಿಕೊಂಡು ನಿಮ್ಮ ಬಳಿಗೆ ಬರುತ್ತಾರೆ, ಆದರೆ ಒಳಗೆ ನೋಡಿದರೆ ಅವರು ಯಾರು?
노략질하는 이리라 하고 했습니다.
ಹಿಡುಕೊಂಡು ಹೋಗುವ ತೋಳಗಳೇ.
그럼 어떻게 알 수가 있는가?
ಹಾಗಾದರೆ ನಾವು ಅವರನ್ನು ಹೇಗೆ ಗುರುತಿಸಬಹುದು? ಅವರು ಕುರಿವೇಷ ಹಾಕಿಕೊಂಡಿರುವುದರಿಂದ ಅವರು ಕುರಿಗಳು ಎಂದು ನಾವು ಯೋಚಿಸುತ್ತೇವೆ.
양의 옷을 입고 있으니까 다 양인 줄 알았는데 예수님께서 그 뒤에 답을 주고 계십니다.
ಈ ಕಾರಣದಿಂದಲೇ ಯೇಸು ನಮಗೆ ಉತ್ತರವನ್ನು ಕಲಿಸಿದರು.
16절입니다. 그의 열매로 그들을 알지니 가시나무에서 포도를 또는 엉겅퀴에서 무화과를 따겠느냐.
ವಚನ 16 ನೋಡೋಣ. ಅವರ ಫಲಗಳಿಂದ ಅವರನ್ನು ತಿಳುಕೊಳ್ಳುವಿರಿ. ಮುಳ್ಳುಗಿಡಗಳಲ್ಲಿ ದ್ರಾಕ್ಷಿಹಣ್ಣುಗಳನ್ನು ಮದ್ದುಗುಣಿಕೆ ಗಿಡಗಳಲ್ಲಿ ಅಂಜೂರಗಳನ್ನು ಕೊಯ್ಯುವುದುಂಟೆ?
이와 같이 좋은 나무마다 아름다운 열매를 맺고 못된 나무가 나쁜 열매를 맺느니 좋은 나무가 나쁜 열매를 맺을 수 없고 못된 나무가 아름다운 열매를 맺을 수 없느니라.
ಹಾಗೆಯೇ ಒಳ್ಳೆ ಮರಗಳೆಲ್ಲ ಒಳ್ಳೆ ಫಲವನ್ನು ಕೊಡುವವು, ಹುಳುಕು ಮರವು ಕೆಟ್ಟ ಫಲವನ್ನು ಕೊಡುವುದು. ಒಳ್ಳೆ ಮರವು ಕೆಟ್ಟ ಫಲವನ್ನು ಕೊಡಲಾರದು, ಹುಳುಕು ಮರವು ಒಳ್ಳೆ ಫಲವನ್ನು ಕೊಡಲಾರದು. ಒಳ್ಳೆ ಫಲವನ್ನು ಕೊಡದ ಎಲ್ಲಾ ಮರಗಳನ್ನು ಕಡಿದು ಬೆಂಕಿಯಲ್ಲಿ ಹಾಕುತ್ತಾರೆ.
아름다운 열매 맺지 아니하는 나무마다 찍혀 불에 던지느니라.
ಹೀಗಿರಲಾಗಿ ಅವರ ಫಲಗಳಿಂದ ಅವರನ್ನು ತಿಳಿದುಕೊಳ್ಳುವಿರಿ.
이러므로 그의 열매로 그들을 어떻게 해요? 예, 열매를 보면 알 수가 있는 것입니다.
ಅವರ ಫಲಗಳಿಂದ ಅವರನ್ನು ತಿಳಿದುಕೊಳ್ಳಬಹುದು.
그 열매를 보니까 누구에게 넘겼고 가르침을 받은 것이 금방 탄로가 납니까?
ಫಲವನ್ನು ನೋಡಿದಾಗ ಅವರು ಯಾರ ಬೋಧನೆಯನ್ನು ಅನುಸರಿಸುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗುತ್ತದೆ.
일요일 지킨다.
ಯಾರಾದರೂ ಭಾನುವಾರದ ಆರಾಧನೆಯನ್ನು ಮಾಡುತ್ತಿದ್ದರೆ ಅವರು ಯಾರ ಬೋಧನೆಯನ್ನು ಅನುಸರಿಸುತ್ತಿದ್ದಾರೆ?
누구의 가르침입니까? 성경의 말씀대로 보면 사단 마귀의 가르침을 그대로 지금 전수받고 있다고 했습니다.
ಸತ್ಯವೇದದ ಪ್ರಕಾರ ಅವರು ಸೈತಾನನ ಬೋಧನೆಗಳನ್ನು ಅನುಸರಿಸುತ್ತಿದ್ದಾರೆ.
크리스마스 태양신 숭배하는 사람이라는 그 내용을 하나님께서 밝혀주고 계시지 않습니까?
ಕ್ರಿಸ್ಮಸ್ ಕುರಿತು ಏನಾಗಿದೆ? ಅಂಥವರು ಸೂರ್ಯದೇವನನ್ನು ಆರಾಧಿಸುತ್ತಿರುವುದನ್ನು ದೇವರು ಬಹಿರಂಗಪಡಿಸುವುದಿಲ್ಲವೇ? ಅವರ ಫಲಗಳಿಂದ ಅವರು ನಿಜವಾದ ಪ್ರವಾದಿಗಳೇ ಅಥವಾ ಸುಳ್ಳು ಪ್ರವಾದಿಗಳೇ ಎಂಬುದನ್ನು ನಾವು ಪ್ರತ್ಯೇಕಿಸಬಹುದು.
열매를 보면 그들이 참 선지자인지 거짓 선지자인지 금방 구분이 될 수 있는데, 너희가 열매를 보면 아, 이건 사과나무구나, 저건 밤나무구나 쉽게 구분하면서 어떻게 열매를 보고서도 그들의 존재를 이해하지 못하느냐.
ಅವರ ಮಾತಿನ ಅರ್ಥವೇನೆಂದರೆ, ನೀವು ಫಲವನ್ನು ನೋಡಿದಾಗ ಅದು ಸೇಬಿನ ಮರವೇ ಅಥವಾ ಚೆಸ್ಟ್ನಟ್ ಮರವೇ ಎಂದು ನೀವು ಗುರುತಿಸುತ್ತೀರಿ. ಅವರ ಫಲವನ್ನು ನೋಡಿದ ನಂತರವೂ ಅವರ ಗುರುತನ್ನು ಅರ್ಥಮಾಡಿಕೊಳ್ಳಲು ನೀವು ಹೇಗೆ ವಿಫಲರಾಗುತ್ತೀರಿ ಎಂದಾಗಿದೆ. ಅವರು ನಮಗಾಗಿ ಕನಿಕರಪಟ್ಟರು.
안타까워하신 거예요. 그래서 사단은 사단의 목적에 의해서 가라지를 심었고 하나님은 하나님 목적에 의해서 아름다운 심었습니다.
ಸೈತಾನನು ಸೈತಾನನ ಉದ್ದೇಶದ ಪ್ರಕಾರ ಹಣಜಿಗಳನ್ನು ಬಿತ್ತಿದನು ಮತ್ತು ದೇವರ ಉದ್ದೇಶದ ಪ್ರಕಾರ ದೇವರು ಸುಂದರವಾದ ಗೋಧಿಯನ್ನು ಬಿತ್ತಿದರು.
오늘날 이 세상 가운데도 수많은 가라지와 그 가운데서 알곡들이 공존하고 있습니다.
ಇಂದು ಹೊಲದಲ್ಲಿರುವ ಹಲವಾರು ಹಣಜಿಗಳ ನಡುವೆ ಗೋಧಿ ಸಹ ಅಸ್ತಿತ್ವದಲ್ಲಿದೆ.
이 알곡된 우리 시온의 자녀들 속히 또 찾아내려면 그의 열매로 그들을 전부 알 수 있다라고 하셨는데, 가장 쉬운 어떤 그 방법은 우리 21절로 말씀 한번 옮겨보겠습니다.
ಗೋಧಿಯಾದ ಚೀಯೋನಿನ ಮಕ್ಕಳನ್ನು ಬೇಗನೆ ಹುಡುಕಲು ದೇವರು ಅವರ ಫಲದಿಂದ ನೀವು ಅವರನ್ನು ತಿಳುಕೊಳ್ಳುವಿರಿ ಎಂದು ಹೇಳಿದರು. ವಚನ 21 ತೆಗೆಯುವ ಮೂಲಕ ಕಂಡುಹಿಡಿಯೋಣ.
나더러 주여 주여 하는 자마다 천국에 다 들어갈 것이 아니요 다만 하늘에 계신 내 아버지의 뜻대로 행하는 자라야 들어가리라.
ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
자, 안식일은 하나님께서 정하신 하나님의 뜻 아니겠습니까?
ಸಬ್ಬತ್ ದಿನವು ದೇವರ ಚಿತ್ತವಲ್ಲವೇ? ಭಾನುವಾರದ ಆರಾಧನೆ ಯಾರ ಚಿತ್ತವಾಗಿದೆ?
일요일은 누구의 뜻입니까?
ಭಾನುವಾರದ ಆರಾಧನೆ ದೇವರ ಚಿತ್ತವಲ್ಲ.
일요일 예배는 하나님의 뜻이 아닙니다.
ಹಾಗಾದರೆ ಅದು ಯಾರ ಚಿತ್ತವಾಗಿದೆ?
그렇다면 누구의 뜻이겠습니까? 계시록 13장의 말씀과 같이 용이 자기의 능력과 권세를 그 짐승에게 주고 세상이 다 짐승의 가르침을 따르고 있더라.
ಇದನ್ನು ಪ್ರಕಟಣೆ ಅಧ್ಯಾಯ 13ರಲ್ಲಿ ಬರೆಯಲ್ಪಟ್ಟಂತೆ ಘಟಸರ್ಪನು ಶಕ್ತಿಯನ್ನು, ಸಿಂಹಾಸನವನ್ನು, ಮಹಾ ಅಧಿಕಾರವನ್ನು ಕೊಟ್ಟನು. ಇಡೀ ಲೋಕವು ಮೃಗವನ್ನು ಹಿಂಬಾಲಿಸಿತು.
여러분, 우리는 이런 가운데서 일요일이면 어떻고 토요일이면 어때?
ಸದಸ್ಯರೇ, ಭಾನುವಾರ ಅಥವಾ ಶನಿವಾರ ಯಾವ ದಿನವಾದರೇನು ಎಂದು ಹೇಳುತ್ತಾ ಬಹಳ ಮುಕ್ತ ಮನಸ್ಸಿನವರಂತೆ ಎಲ್ಲವನ್ನೂ ಒಪ್ಪಿಕೊಳ್ಳಬಾರದು.
마음이 아주 너그러운 사람처럼 이렇게 다 받아들여서는 안 됩니다.
ಇದು ಸೈತಾನನಿಂದ ದೊಡ್ಡ ವಂಚನೆಯಾಗಿದೆ.
굉장한 어떤 사단의 속임입니다. 그렇게 하는 사람이 굉장히 관용이 있고 사랑이 풍성한 사람처럼 그렇게 사단은 속이고 있습니다.
ಸೈತಾನನು ಹೀಗೆ ಮಾಡುವ ಮೂಲಕ ಹೆಚ್ಚು ಸಹನೆ ಮತ್ತು ಪ್ರೀತಿಯಿಂದ ತುಂಬಿದ ಜನರನ್ನು ಮೋಸಗೊಳಿಸುತ್ತಿದ್ದಾನೆ. ನಾವು ದೇವರ ಬೋಧನೆಗಳನ್ನು ಮಾತ್ರ ಅನುಸರಿಸಬೇಕು.
오직 하나님의 그 가르침을 따라야만 됩니다. 예, 거짓은 지금 양의 옷을 입고 우리 영혼을 노략질하기 위해서 그런 수많은 어떤 단설들을 늘어놓습니다만 결국 그 가라지의 그 미혹에 빠지지 않는 우리가 다 되어야 되지 않겠습니까?
ಸುಳ್ಳುತನವು ಈಗ ನಮ್ಮ ಆತ್ಮಗಳನ್ನು ಲೂಟಿ ಮಾಡಲು ಕುರಿವೇಷವನ್ನು ಹಾಕಿಕೊಂಡು ಅನೇಕ ತಪ್ಪು ವಾದಗಳನ್ನು ಬಳಸುತ್ತದೆ. ಎಷ್ಟಾದರೂ ನಾವು ಹಣಜಿಗಳ ಮೋಸಕ್ಕೆ ಬೀಳಬಾರದು ಅಲ್ಲವೇ?
자, 우리 22절을 보도록 하겠습니다.
ನಾವು ವಚನ 22 ತೆಗೆಯೋಣ. ಸ್ವಾಮೀ, ಸ್ವಾಮೀ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ?
그날에 많은 사람이 나더러 이르되 주여 주여 우리가 주의 이름으로 선지자 노릇하며 주의 이름으로 귀신을 쫓아내며 주의 이름으로 많은 권능을 행치 아니하였나이까 하리라.
ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು.
그때에 내가 저희에게 밝히 말하되 내가 너희를 도무지 알지 못하니 불법을 행하는 자들아 내게서 떠나가라 하리라.
ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು.
주의 이름으로 귀신 쫓아내고 주의 이름으로 이적과 기사와 권능도 행하고 주의 이름으로 선지자 노릇도 하고
ಅವರು, ಕರ್ತನೇ, ನಾವು ನಿನ್ನ ಹೆಸರಿನ ಮೇಲೆ ಬೋಧಿಸಿದೆವು ಮತ್ತು ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಿದೆವು ಮತ್ತು ಅನೇಕ ಮಹತ್ಕಾರ್ಯಗಳನ್ನು ಮಾಡಿದೆವು ಎಂದು ಹೇಳಿದರು.
이런 사람을 모른다라고 예수님께서 외면하시고 물리치시고 이 광경을 왜 성경 가운데 남겨놓으셨을까요?
ಅಂತಹ ಜನರನ್ನು ತನಗೆ ತಿಳಿದಿಲ್ಲವೆಂದು ಯೇಸು ಏಕೆ ತಿರಸ್ಕರಿಸಿ ದೂರವಿಟ್ಟರು?
예수님 사랑이 없어서 그런 많은 사람들을 포용을 못해서 용서를 못해서 그렇게 하셨을까요?
ಆ ಜನರನ್ನು ಒಪ್ಪಿಕೊಳ್ಳಲು ಮತ್ತು ಕ್ಷಮಿಸಲು ಅವರಿಗೆ ಪ್ರೀತಿಯ ಕೊರತೆಯ ಕಾರಣವೇ?
여기는 사단의 아주 악한 어떤 노림이 있습니다.
ಸೈತಾನನ ಅತ್ಯಂತ ದುಷ್ಟ ಯೋಜನೆಯಿಲ್ಲಿದೆ. ಸದಸ್ಯರೇ, ಆತ್ಮಿಕ ವಿಷಯಗಳಲ್ಲಿ ಈ ವಿಷಯದ ಕುರಿತು ನಮಗೆ ಸ್ಪಷ್ಟತೆ ಇರಬೇಕು.
영적인 부분에서만큼은 이런 부분은 분명해야 됩니다. 참과 거짓이 분명해야 되고 해야 할 일과 해서는 안 될 일이 분명해야 되고 옳은 일과 거짓된 일들에 대한 그 분별이 분명히 해야 될 줄 믿습니다.
ನಾವು ಸತ್ಯ ಮತ್ತು ಸುಳ್ಳು, ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಮತ್ತು ಸರಿ ಮತ್ತು ತಪ್ಪುಗಳ ನಡುವೆ ವ್ಯತ್ಯಾಸವನ್ನು ಮಾಡಬೇಕು.
예수님께서도 분명히 말씀하시기를 불법을 행하는 자들은 어떻게 하라고요?
ಯೇಸು ಏನೆಂದು ಹೇಳಿದರು? ಅವರು, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಹೇಳಿದರು.
떠나라고 했습니다.
ಇದರರ್ಥ ನಾನು ನಿಮ್ಮೊಂದಿಗೆ ಇರಲು ಸಾಧ್ಯವಿಲ್ಲ ಎಂದಾಗಿದೆ.
나는 너희와 함께 할 수 없다고 해요. 그럼 불법은 누가 심어놓은 겁니까?
ಅಧರ್ಮವನ್ನು ಬಿತ್ತಿದವರು ಯಾರು?
마태복음 13장에 보니까 사단이 심어놓은 사단의 어떤 정신과 모략이 그 속에 전부 내재되어 있기 때문에, 이래서 하나님께서는 내가 너희에게 가르치지 아니한 모든 것들은 하늘나라에 돌아올 수 있는 그 모든 길에 방해의 어떤 역사만 만들어낼 뿐이라고 했습니다.
ಮತ್ತಾಯನು ಅಧ್ಯಾಯ 13ರ ಪ್ರಕಾರ ಸೈತಾನನ ಎಲ್ಲಾ ಯೋಜನೆಗಳು ಅವುಗಳಲ್ಲಿವೆ. ಈ ಕಾರಣಕ್ಕಾಗಿ ದೇವರು ನಮಗೆ ಕಲಿಸದ ಯಾವುದೇ ವಿಷಯವು ಪರಲೋಕ ರಾಜ್ಯದ ಹಾದಿಯಲ್ಲಿ ಅಡಚಣೆಯಾಗಿದೆ ಎಂದು ತಿಳಿಸಿದರು. ಕೆಲವರು ಶನಿವಾರ ಅಥವಾ ಭಾನುವಾರ ಯಾವ ದಿನವಾದರೇನು, ಇದು ಕೇವಲ ಒಂದು ದಿನದ ವ್ಯತ್ಯಾಸವಾಗಿದೆ ಎಂದು ಹೇಳುತ್ತಾರೆ.
토요일이면 어떻고 일요일이면 어때? 하루 정도 날짜야. 어떤 사람들은 그런 얘기를 합니다.
ಅದು ದೊಡ್ಡ ಸಮಸ್ಯೆಯಾಗುತ್ತದೆ.
큰일 날 일이죠. 사단이 노리는 게
ಸೈತಾನನ ಗುರಿಯೂ ಇದೇ ಆಗಿದೆ. ಸೈತಾನನು ಕ್ರಿಸ್ಮಸ್ ಅಥವಾ ಪಸ್ಕ ಹಬ್ಬ ಯಾವುದಾದರೇನು, ನಾವು ದೇವರನ್ನೇ ಆರಾಧಿಸುವುದರಿಂದ ತೊಂದರೆಯಿಲ್ಲ ಎಂಬಂತಹ ಆಲೋಚನೆಯನ್ನು ಹುಟ್ಟುಹಾಕುತ್ತಾನೆ.
크리스마스면 어떻고 유월절이면 어때? 아무나 그냥 하나님만 경배하고 기념하면 되지. 하나님께서 반드시 계셔서 세워놓으신 유월절인데도 불구하고 사단은 오히려 더 큰 축제일처럼 태양신의 어떤 탄생의 경배일을 예수님 탄생일이라는 이름만 바꿨을 뿐이지 그 속의 내막은 다 뭡니까?
ಪಸ್ಕ ಹಬ್ಬ ಒಂದು ನಿರ್ದಿಷ್ಟ ಉದ್ದೇಶದೊಂದಿಗೆ ದೇವರಿಂದ ಸ್ಥಾಪಿಸಲ್ಪಟ್ಟಿದ್ದರೂ ಸಹ, ಸೈತಾನನು ಸೂರ್ಯದೇವನ ಜನ್ಮದಿನವನ್ನು ದೊಡ್ಡ ಹಬ್ಬವೆಂದು ಕಾಣಿಸುವಂತೆ ಮಾಡಿ ಯೇಸುವಿನ ಜನ್ಮದಿನವನ್ನಾಗಿ ಬದಲಾಯಿಸಿದನು. ಆದರೆ ನಿಜವಾಗಿಯೂ ಅದರ ಹಿಂದೆ ಏನು ಅಡಗಿದೆ?
태양신을 경배하는 이와 같은 일들로 가득가득 채워놨더라는 것입니다.
ಇದು ಸೂರ್ಯದೇವನನ್ನು ಆರಾಧಿಸುವ ಕ್ರಮವಾಗಿದೆ.
예, 그렇게 한 그들의 결과는 요한계시록 20장 7절의 말씀 보겠습니다.
ಪ್ರಕಟಣೆ ಅಧ್ಯಾಯ 20 ವಚನ 7 ತೆಗೆಯುವುದರ ಮೂಲಕ ಅವರ ಫಲಿತಾಂಶವನ್ನು ನೋಡೋಣ. ಅಧ್ಯಾಯ 20 ವಚನ 7. ಆ 1000 ವರುಷಗಳು ತೀರಿದ ಮೇಲೆ ಸೈತಾನನಿಗೆ ಸೆರೆಯಿಂದ ಬಿಡುಗಡೆಯಾಗುವುದು.
20장 7절의 말씀 보시면 천년이 참에 사단이 그 옥에서 놓여 나와서 땅의 사방의 백성 곧 곡과 마곡을 미혹하고 모아서 싸움을 붙이리니 그 수가 바다의 모래가 되리라.
ಅವನು ಹೊರಗೆ ಬಂದು ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿರುವ ಗೋಗ್ ಮಾಗೋಗ್ ಎಂಬ ಜನಾಂಗಗಳನ್ನು ಮರುಳುಗೊಳಿಸಿ ಅವರನ್ನು ಯುದ್ಧಕ್ಕೆ ಕೂಡಿಸುವನು. ಅವರ ಸಂಖ್ಯೆಯು ಸಮುದ್ರದ ಮರಳಿನಷ್ಟಿರುವುದು. ಅವರು ದೇಶದಲ್ಲೆಲ್ಲ ಹರಡಿಕೊಂಡು ದೇವಜನರ ದಂಡಿಗೂ ನಮ್ಮ ಪ್ರಿಯ ಪಟ್ಟಣಕ್ಕೂ ಮುತ್ತಿಗೆ ಹಾಕಿದರು.
저희가 지면에 널리 퍼져 성도들의 진과 사랑하는 성을 두르매 하늘에서 불이 내려 저희를 소멸하고 또 저희를 미혹케 하는 마귀가 불과 유황못에 던지우니 거기는 그 짐승과 거짓 선지자도 있어 세세토록 밤낮 괴로움을 받으리라 하고 했습니다.
ಆಗ ಪರಲೋಕದಿಂದ ಬೆಂಕಿ ಇಳಿದು ಬಂದು ಅವರನ್ನು ದಹಿಸಿಬಿಟ್ಟಿತು. ಇದಲ್ಲದೆ ಅವರನ್ನು ಮರುಳುಗೊಳಿಸಿದ ಸೈತಾನನು ಬೆಂಕಿ ಗಂಧಕಗಳುರಿಯುವ ಕೆರೆಯಲ್ಲಿ ದೊಬ್ಬಲ್ಪಟ್ಟನು. ಅಲ್ಲಿ ಮೃಗವೂ ಸುಳ್ಳು ಪ್ರವಾದಿಯೂ ಕೂಡ ಇದ್ದಾರೆ. ಅವರು ಹಗಲಿರುಳು ಯುಗಯುಗಾಂತರಗಳಲ್ಲಿಯೂ ಯಾತನೆ ಪಡುತ್ತಿರುವರು.
결국 그들이 갈 곳은 바로 이 영원한 지옥이었습니다.
ಅವರ ಗಮ್ಯಸ್ಥಾನ ನರಕವಾಗಿದೆ.
이곳으로 인류를 미혹하기 위해서 아픔과 괴로움과 고통과 탄식과 울분과 이런 모든 것이 점철되어 있는 이런 어떤 세계로 몰아가기 위해서 현세적인 어떤 달콤함으로 유혹을 합니다.
ಮನುಕುಲವನ್ನು ಈ ಸ್ಥಳಕ್ಕೆ ಮುನ್ನಡೆಸುವುದಕ್ಕಾಗಿ ನೋವು, ಸಂಕಟ ಮತ್ತು ಯಾತನೆಯಿಂದ ತುಂಬಿದ ಲೋಕದ ಕಡೆಗೆ ಅವರನ್ನು ಮುನ್ನಡೆಸುತ್ತಾ ಅವರು ಲೋಕದ ಆಸೆಗಳೊಂದಿಗೆ ಪ್ರಚೋದಿಸುತ್ತಾರೆ.
우리는 어떤 일이 있더라도 하나님의 율례와 규례와 법도는 어떻게 해야 되겠습니까?
ಆದ್ದರಿಂದ ಏನೇ ಸಂಭವಿಸಿದರೂ ದೇವರ ನಿಯಮಗಳೊಂದಿಗೆ ನಾವು ಏನು ಮಾಡಬೇಕು? ನಾವು ಅವುಗಳನ್ನು ಸಂಪೂರ್ಣವಾಗಿ ಅನುಸರಿಸಬೇಕು.
절대 준행하고 절대 지켜야 되겠습니다. 예. 마태복음 15장 13절의 말씀 한번 보겠습니다.
ಮತ್ತಾಯನು ಪುಸ್ತಕ ಅಧ್ಯಾಯ 15 ವಚನ 13 ನೋಡೋಣ.
마태복음 15장 13절의 말씀 보시면
ಮತ್ತಾಯನು ಅಧ್ಯಾಯ 15 ವಚನ 13. ಅದಕ್ಕೆ ಆತನು, ಪರಲೋಕದಲ್ಲಿರುವ ನನ್ನ ತಂದೆಯು ನೆಡದೇ ಇರುವ ಗಿಡಗಳೆಲ್ಲ ಬೆರಿನೊಂದಿಗೆ ಏನಾಗುತ್ತದೆ?
예수께서 대답하여 가라사대 심은 것마다 내 천부께서, 즉 하늘 아버지께서 심지 않은 것은 어떻게 한다고요?
ಅವು ಬೆರಿನೊಂದಿಗೆ ಕಿತ್ತುಹಾಕಲ್ಪಡುವವು.
다 뽑힌다고 했어요.
ಅವು ಎಂದಿಗೂ ಗೋಧಿಯಾಗಿ ಬೆಳೆಯಲು ಸಾಧ್ಯವಾಗುವುದಿಲ್ಲ.
결단코 올바른 알곡으로 성장할 수 없을 것이다.
ನನ್ನ ಪರಲೋಕದ ತಂದೆ ನೆಡದ ಪ್ರತಿಯೊಂದು ಗಿಡವೂ ಕಿತ್ತುಹಾಕಲ್ಪಡುವವು.
내 천부께서 심지 않은 것은 뽑힐 것이니 그냥 두어라.
ಅವರ ಮಾತನ್ನು ಬಿಡಿರಿ, ತಾವೇ ಕುರುಡರು ಮತ್ತೊಬ್ಬರಿಗೆ ದಾರಿ ತೋರಿಸುವುದಕ್ಕೆ ಹೋಗುತ್ತಾರೆ.
저희는 소경이 되어 소경을 인도하는 자로다. 만일 소경이 소경을 인도하면 둘 다 구덩이에 빠지리라 하시더라 하고 했습니다.
ಕುರುಡನು ಕುರುಡನಿಗೆ ದಾರಿ ತೋರಿಸಿದರೆ ಅವರಿಬ್ಬರೂ ಕುಣಿಯಲ್ಲಿ ಬೀಳುವರು ಅಂದನು.
여러분, 하나님께서 심지 않은 것, 하나님께로부터 오지 않는 것은 순간적인 어떤 화려함이나 찬란함은 있을지 몰라도 영원성은 지닐 수가 없습니다.
ಸದಸ್ಯರೇ, ದೇವರಿಂದ ಬರದ ವಿಷಯಗಳು ಕ್ಷಣಿಕ ವೈಭವವನ್ನು ಹೊಂದಿರಬಹುದು, ಆದರೆ ಅವು ಶಾಶ್ವತತೆಯನ್ನು ಹೊಂದಲು ಸಾಧ್ಯವಿಲ್ಲ.
모든 것이 하나님께로부터 와야 되겠습니다.
ಎಲ್ಲವೂ ದೇವರಿಂದ ಬರಬೇಕು. ನ್ಯಾಯಶಾಸ್ತ್ರಿಯಾದ ಗಮಲಿಯೇಲನು ಕೂಡ ಅಪೊಸ್ತಲರ ಕೃತ್ಯಗಳು ಪುಸ್ತಕದಲ್ಲಿ ಇಂತಹ ಮಾತುಗಳನ್ನು ಹೇಳಲಿಲ್ಲವೇ?
교법사 가말리엘도 사도행전에 그런 말씀을 주지 않았습니까? 이 사상과 이 소행이 하나님께로서 났으면 절대 무너지지 않아요.
ಅದು ದೇವರಿಂದಾಗಿದ್ದರೆ ಅದನ್ನು ಕೆಡಿಸುವುದಕ್ಕೆ ನಿಮ್ಮಿಂದ ಆಗುವುದಿಲ್ಲ. ನೀವು ಒಂದು ವೇಳೆ ದೇವರ ಮೇಲೆ ಯುದ್ಧ ಮಾಡುವವರಾಗಿ ಕಾಣಿಸಿಕೊಂಡೀರಿ.
그러나 사람에 의해서 사람의 철학 이런 것으로 세워진 것은 반드시 그건 무너지고 만다 말이에요.
ಎಷ್ಟಾದರೂ ಈ ಯೋಚನೆ ಅಥವಾ ಈ ಕೆಲಸವು ಮನುಷ್ಯರಿಂದಾಗಿದ್ದರೆ ತಾನೇ ಕೆಡುವುದು.
여러분, 우리는 영원을 사모하는 사람들입니다.
ಸದಸ್ಯರೇ, ನಾವು ನಿತ್ಯತೆಗಾಗಿ ಹಂಬಲಿಸುತ್ತೇವೆ.
영원을 사모하고 영원한 어떤 천국 세계에서 영생과 복락을 누리기 위해서 하나님께서 알려주신 이 길을 지금 걷고 있지 않습니까?
ಶಾಶ್ವತವಾದ ಪರಲೋಕ ರಾಜ್ಯದಲ್ಲಿ ನಿತ್ಯ ಜೀವ ಮತ್ತು ಸಂತೋಷವನ್ನು ಆನಂದಿಸಲು ದೇವರು ಕಲಿಸಿದ ಈ ಮಾರ್ಗದಲ್ಲಿ ನಾವು ನಡೆಯುತ್ತಿಲ್ಲವೇ?
그렇다면 원수가 한 일들이 무엇인가를 올바르게 알고 그 일에 우리가 또 동요돼서는 절대 안 되겠습니다.
ಆದ್ದರಿಂದ ವೈರಿ ಏನು ಮಾಡಿದ್ದಾನೆಂದು ನಾವು ಸರಿಯಾಗಿ ಅರ್ಥಮಾಡಿಕೊಳ್ಳಬೇಕು ಮತ್ತು ಎಂದಿಗೂ ಅವನ ವಶದಲ್ಲಿ ಇರಬಾರದು.
세상 사람들은 가치 없는 것으로 여길지 몰라도 우리에게 있어서는 안식일이 최고 가치 있는 예배일이, 유월절이 최고의 어떤 가치가 있는 절기요, 또 우리 인생의 삶에 있어서 죽어가는 영혼들을 한 영혼 한 영혼 살려내는 그러한 일이 얼마나 또 가치 있는 일인가를 말이에요.
ಲೋಕದ ಜನರು ಅದನ್ನು ನಿಷ್ಪ್ರಯೋಜಕವೆಂದು ಪರಿಗಣಿಸಬಹುದು. ಎಷ್ಟಾದರೂ ಸಬ್ಬತ್ ದಿನ ನಮಗೆ ಅತ್ಯಮೂಲ್ಯವಾದ ದಿನವಾಗಿದೆ. ಪಸ್ಕ ಹಬ್ಬ ಅತ್ಯಮೂಲ್ಯವಾದ ಹಬ್ಬವಾಗಿದೆ ಮತ್ತು ಸಾಯುತ್ತಿರುವ ಆತ್ಮಗಳನ್ನು ರಕ್ಷಿಸುವ ಕ್ರಿಯೆಯು ನಮಗೆ ಅತ್ಯಂತ ಮೌಲ್ಯಯುತವಾಗಿದೆ.
이스라엘 팔레스타인 전쟁에서 피 흘리고 쓰러진 사람들을 살려내고 치료해주고 구조하는 일이 육적으로 보면 지금 세상 사람들에게 대단한 사람이라고 얼마나 크게 칭송을 받습니까?
ಇಸ್ರಾಯೇಲ ಪ್ಯಾಲೆಸ್ಟೈನ್ ಸಂಘರ್ಷದಲ್ಲಿ ಗಾಯಗೊಂಡ ಜನರನ್ನು ರಕ್ಷಿಸುವ, ಚಿಕಿತ್ಸೆ ನೀಡುವ ಮತ್ತು ಉಳಿಸುವವರನ್ನು ಲೋಕವು ಹೆಚ್ಚು ಪ್ರಶಂಸಿಸುತ್ತದೆ, ಅಲ್ಲವೇ?
영적으로 우리가 전도해서 한 영혼 한 영혼 구원하는 일을 하늘의 천사들이 보면 바로 그러한 입장에서 우리를 바라보는 것입니다.
ಆತ್ಮಿಕ ದೃಷ್ಟಿಕೋನದಿಂದ ನಾವು ಪ್ರತಿ ಆತ್ಮವನ್ನು ಬೋಧನೆಯ ಮೂಲಕ ರಕ್ಷಿಸಿದಾಗ ಪರಲೋಕದಲ್ಲಿರುವ ದೇವದೂತರು ನಮ್ಮನ್ನು ಅದೇ ರೀತಿಯಲ್ಲಿ ಪರಿಗಣಿಸುತ್ತಾರೆ.
정말 참 대단하다.
ಅವರು ನಿಜವಾಗಿ ಅದ್ಭುತವಾಗಿದ್ದಾರೆ.
그러니 하늘에 있는 별과 같이 영원토록 빛나게 하겠다는 이런 영광을 약속해 놓지 않았습니까?
ಈ ಕಾರಣದಿಂದಲೇ ದೇವರು ನಮಗೆ ಪರಲೋಕದಲ್ಲಿರುವ ನಕ್ಷತ್ರಗಳಂತೆ ಶಾಶ್ವತವಾಗಿ ಹೊಳೆಯುವ ಮಹಿಮೆಯನ್ನು ವಾಗ್ದಾನ ಮಾಡುತ್ತಾರೆ, ಅಲ್ಲವೇ?
예, 오늘 저와 여러분들은 원수가 한 일들이 무엇인지 이 내용을 이해를 하고 양의 옷을 입고 우리에게 나온다 할지라도 속에는 노략질하는 이리가 그 불법을 행하는 자들 속에는 있다는 사실을 분명히 아셔서 항상 아버지 어머님 주신 새 언약의 진리의 가르침 안에서 안식일과 유월절과 370개 절기, 새 이름과 새 예루살렘 이름에 의지해서 영원한 천국까지 아무도 낙오되지 말고 사단의 미혹에 빠지지 말고 영원한 천국 고향길로 무사히 다 돌아갈 수 있는 여러분과 제가 꼭 되도록 합시다.
ಇಂದು ನಾವು ವೈರಿಯು ಕುರಿವೇಷ ಹಾಕಿಕೊಂಡು ಒಳಗೆ ಅಧರ್ಮವನ್ನು ಅಭ್ಯಾಸಿಸುವ ಹಿಡುಕೊಂಡು ಹೋಗುವ ತೋಳದಂತೆ ನಮ್ಮ ಬಳಿಗೆ ಬಂದರೂ ಸಹ ವೈರಿಯು ಏನು ಮಾಡಿದ್ದಾನೆ ಎಂದು ಅರ್ಥಮಾಡಿಕೊಳ್ಳಬೇಕು. ಸಬ್ಬತ್ ದಿನ, ಪಸ್ಕ ಹಬ್ಬ, ಮೂರಾವರ್ತಿ 7 ಹಬ್ಬಗಳು, ಹೊಸ ಹೆಸರು ಮತ್ತು ಹೊಸ ಯೆರೂಸಲೇಮ್ ಹೆಸರನ್ನು ಒಳಗೊಂಡಂತೆ ನಮಗೆ ನೀಡಿದ ಹೊಸ ಒಡಂಬಡಿಕೆಯ ತಂದೆ ಮತ್ತು ತಾಯಿಯ ಬೋಧನೆಗಳನ್ನು ಯಾವಾಗಲೂ ಅವಲಂಬಿಸಿ ಸೈತಾನನ ವಂಚನೆಯ ಹಿಂದೆ ಮತ್ತು ಮೋಸಕ್ಕೆ ಒಳಗಾಗಬಾರದು. ನಾವೆಲ್ಲರೂ ಸುರಕ್ಷಿತವಾಗಿ ನಮ್ಮ ಪರಲೋಕದ ಮನೆಗೆ ಹಿಂತಿರುಗೋಣ.
그런 일을 우리가 서로서로 도와줘야 됩니다.
ಈ ವಿಷಯದಲ್ಲಿ ನಾವು ಪರಸ್ಪರ ಸಹಾಯ ಮಾಡಬೇಕು.
예. 너무 옆에 있는 친구가 좀 이상한 사람들에게 미혹을 당하고 있고 누군가가 미혹해서 데려가는 것을 옆에서 봤다면 친구야 정신 차려.
ಕೆಟ್ಟ ಉದ್ದೇಶದಿಂದ ನಿಮ್ಮ ಸ್ನೇಹಿತನನ್ನು ಮೋಸಗೊಳಿಸುವುದನ್ನು ನೀವು ನೋಡಿದರೆ, ನೀವು ಸ್ನೇಹಿತನೇ, ಎಚ್ಚರಗೊಳ್ಳು. ನೀವು ಜಾಗರೂಕವಾಗಿರಬೇಕಲ್ಲವೇ?
너 그러면 안 되지 않느냐.
ವಿಡಿಯೋ ಗೇಮ್ಗಳು ಎಷ್ಟೇ ಆಕರ್ಷಕವಾಗಿರಲಿ, ಆ ವ್ಯಕ್ತಿ ಅಪರಿಚಿತನಲ್ಲವೇ ಎಂದು ಹೇಳಬೇಕು.
그래 아무리 오락게임이 좋더라도 너 모르는 사람이지 않느냐. 이렇게 해서 끌어내 줄 수 있는 올바른 정신을 갖게 해줄 수 있는 그런 우리가 되어야 아니겠습니까?
ಈ ರೀತಿಯಾಗಿ ನಾವು ಅವರಿಗೆ ಮಾರ್ಗದರ್ಶನ ಮಾಡಬೇಕು ಮತ್ತು ಅವರಲ್ಲಿ ಸರಿಯಾದ ಮನಸ್ಥಿತಿಯನ್ನು ತುಂಬಬೇಕಲ್ಲವೇ?
그 일이 바로 영적으로 본다면 전도입니다.
ಆತ್ಮಿಕ ದೃಷ್ಟಿಕೋನದಿಂದ ಅದು ಬೋಧನೆಯಾಗಿದೆ.
온 세상이 이상에게 짐승을 다 따르더라고 했는데 죽음의 길로 지금 다 따라가고 있는데 거기서 살려내야지.
ಭೂಲೋಕದವರೆಲ್ಲರೂ ಆ ಮೃಗವನ್ನು ನೋಡುತ್ತಾ ಆಶ್ಚರ್ಯಪಟ್ಟರು ಎಂದು ಬರೆಯಲಾಗಿದೆ. ಅವರೆಲ್ಲರೂ ಸಾವಿನ ಮಾರ್ಗವನ್ನು ಅನುಸರಿಸುತ್ತಿರುವುದರಿಂದ ನಾವು ಅವರನ್ನು ರಕ್ಷಿಸಬೇಕು.
이 사람들이 하늘나라에 가면 천사세계에서 영적인 영웅들입니다.
ಅಂತಹ ಜನರನ್ನು ದೇವದೂತರ ಕ್ಷೇತ್ರದಲ್ಲಿ ವೀರರೆಂದು ಪರಿಗಣಿಸಲಾಗುತ್ತದೆ.
많은 영혼들을 살려내고 죽을 수밖에 없었던 많은 영혼들을 하나님 편으로 돌아오게 했고 그 거짓에서 참으로 또 불의한 것에서 의로운 것으로 이렇게 안내를 했기 때문에 하나님께서 그들의 그 모든 행위에 대해서 그 영광이 세세토록 빛나게 하겠다는 다니엘 선지자의 그 예언 속에 그거를 담을 약속을 담아놓지 않았습니까?
ಅವರು ಅನೇಕ ಆತ್ಮಗಳನ್ನು ರಕ್ಷಿಸಿದರು, ಅನೇಕರನ್ನು ದೇವರ ಕಡೆಗೆ ಹಿಂತಿರುಗಿಸಿದರು ಮತ್ತು ಅವರನ್ನು ಸುಳ್ಳಿನಿಂದ ಸತ್ಯದ ಕಡೆಗೆ, ಅಧರ್ಮದಿಂದ ನೀತಿಯ ಕಡೆಗೆ ಮಾರ್ಗದರ್ಶನ ಮಾಡಿದರು. ಈ ಕಾರಣಕ್ಕಾಗಿ ದೇವರು ದಾನಿಯೇಲನ ಪ್ರವಾದನೆಯಲ್ಲಿ ಅವರ ಎಲ್ಲಾ ಕೃತ್ಯಗಳಿಂದಾಗಿ ಅವರ ಮಹಿಮೆಯು ಶಾಶ್ವತವಾಗಿ ಹೊಳೆಯುವುದು ಎಂದು ಒಂದು ವಾಗ್ದಾನ ಮಾಡಿದರು. ಅವರು ಈ ವಾಗ್ದಾನವನ್ನು ಮಾಡಲಿಲ್ಲವೇ?
오늘 이 시간을 통해서 원수가 한 일들이 무엇인가 잘 살펴보시고 한 사람도 낙오되지 아니하고 돌아갈 수 있는 천국 본향길 꼭 되기를 부탁드리면서 말씀 마치도록 하겠습니다.
ಇಂದು ಈ ಸಮಯದಲ್ಲಿ ವೈರಿ ಏನು ಮಾಡಿದ್ದಾನೆಂದು ನಾವು ಎಚ್ಚರಿಕೆಯಿಂದ ಪರಿಶೀಲಿಸೋಣ. ಹಾಗಾಗಿ ನಾವೆಲ್ಲರೂ ನಮ್ಮ ಪರಲೋಕದ ತವರೂರಿಗೆ ಹಿಂತಿರುಗಬಹುದು. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.